ಇನ್ನು ಸಿಎಂ ಕುರ್ಚಿ ಚರ್ಚೆ ಮಧ್ಯೆ ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆಗೆ ಸಿಎಂ ಸಿದ್ದರಾಮಯ್ಯನವರು ಉತ್ತರ ಕೊಟ್ಟರು. ಸಿಎಂಗೂ ಮೊದಲು ಮಾತನಾಡಿದ್ದ ವಿಪಕ್ಷ ನಾಯಕ ಹಲವು ವಿಚಾರಗಳನ್ನ ಪ್ರಸ್ತಾಪಿಸಿ ಸರ್ಕಾರಕ್ಕೆ ತಿವಿದಿದ್ದರು. ವಿಪಕ್ಷದ ಎಲ್ಲ ಆರೋಪಕ್ಕೂ ಮುಖ್ಯಮಂತ್ರಿಗಳು ಕೌಂಟರ್ ಕೊಡೋ ಪ್ರಯತ್ನ ಪಟ್ಟರು. ಉಳಿದಂತಹ ಚರ್ಚೆಗಳು ಏನೇನಾಯ್ತು ಬನ್ನಿ ನೋಡ್ಕೊಂಬರೋಣ.
ವಿಧಾನಸಭೆಯಲ್ಲಿಂದು ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆ ನಡೆಯಿತು. ರಾಜ್ಯಪಾಲರಿಗೆ ಬರೆದುಕೊಟ್ಟ ಭಾಷಣದಲ್ಲಿ ಗ್ರಾಮ್ ಜಿ ಎಂದು ಬರೆದುಕೊಟ್ಟಿದ್ದಾರೆ. ಇವರಿಗೆ ರಾಮನ ಕಂಡ್ರೆ ಆಗಲ್ಲ ಅಂತ ಅಶೋಕ್ ಕುಟುಕಿದ್ರು. ಅಲ್ಲದೆ ಯೋಜನೆಗಳಿಗೆಲ್ಲ ನೀವು ಇಂದಿರಾ ಗಾಂಧಿ ಫ್ಯಾಮಿಲಿಯವರ ಹೆಸರನ್ನ ಇಟ್ಟಿದ್ದೀರಿ ಅಂತ ದೊಡ್ಡ ಪಟ್ಟಿಯನ್ನ ರಿಲೀಸ್ ಮಾಡಿದ್ರು.
ನೀವು ಇಂದಿರಾ ಗಾಂಧಿ ಫ್ಯಾಮಿಲಿಯಲ್ಲಿ ನೀವು ಇಟ್ಟಿರೋ ಹೆಸರುಗಳು, ಆ ಯೋಜನೆಗಳಿಗೆ ಎಷ್ಟಕ್ಕೆ ಗಾಂಧಿ ಹೆಸರಿಟ್ಟಿದ್ದೀರಾ?
ಅಲ್ಲದೆ ಗುತ್ತಿಗೆದಾರರ ಬಾಕಿ ಬಿಲ್ 40% ಆರೋಪ, ಮೂಡ ಹಗರಣ, ಇನ್ಸ್ಪೆಕ್ಟರ್ ಲಂಚ ಪ್ರಕರಣ, ಕೆಜೆ ಜಾರ್ಜ್ ರಾಜೀನಾಮೆ ಪ್ರಹಸನ ಸೇರಿದಂತೆ ಹಲವು ವಿಚಾರಗಳನ್ನ ಪ್ರಸ್ತಾಪಿಸಿದ ಅಶೋಕ್ ಸರ್ಕಾರಕ್ಕೆ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ರು. ಇದೆಲ್ಲದಕ್ಕೂ ಉತ್ತರ ಕೊಟ್ಟ ಸಿಎಂ ಪೂರ್ತಿ ಭಾಷಣವನ್ನ ರಾಜ್ಯಪಾಲರು ಓದಲಿಲ್ಲ, ವಿವಿಜಿ ರಾಮ್ಜಿಯಲ್ಲಿ ರಾಮನಿಲ್ಲ ಅಂತ ತಿರುಗೇಟು ಕೊಟ್ಟರು.
ಮಾನ್ಯ ರಾಜ್ಯಪಾಲರು ಈ ಸಾರಿ ಪೂರ್ಣ ಭಾಷಣವನ್ನು ಓದಲಿಲ್ಲ. ಮೊದಲನೇ ಮೂರು ವಾಕ್ಯಗಳನ್ನು ಓದಿದ್ರು. ಆಮೇಲೆ ಕೊನೆಯಲ್ಲಿ ಜೈ ಹಿಂದ್ ಜೈ ಕರ್ನಾಟಕ ಅಂತ ಹೇಳಿದ್ರು. ನಾವು ಜೈ ಸಂವಿಧಾನ ಅಂತ ಬರ್ಕೊಟ್ಟಿದ್ದೆವು, ಅದನ್ನು ಓದಲಿಲ್ಲ, ಸಂವಿಧಾನ ಓದಲಿಲ್ಲ. ಜೈ ಸಂವಿಧಾನ ಅಂತ ಹೇಳದೆ ಓದಿದ್ದು, ಮತ್ತೆ ರಾಷ್ಟ್ರಗೀತೆ ಮುಗಿಯೋವರೆಗೆ ಇಲ್ಲದೆ ಓದಿದ್ದು.
ಹಾಗೆಯೇ ಕೇಂದ್ರದಿಂದ ಅನ್ಯಾಯವಾಗ್ತಿದೆ, ಆ ಸತ್ಯವನ್ನ ರಾಜ್ಯಪಾಲರ ಬಳಿ ಹೇಳಿಸೋದು ತಪ್ಪಾ ಅಂತ ಪ್ರಶ್ನಿಸಿದ್ರು.
5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. Is it not a fact? It's a fact. National project ಕೂಡ ಮಾಡಲಿಲ್ಲ, ದುಡ್ಡು ಬರಲಿಲ್ಲ. ಇದನ್ನು ಹೇಳಿದ್ರೆ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡೋದು. ನಾವು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಅಷ್ಟೇ ಹೇಳಿದ್ದೀವಿ. ಕೊಡ್ತೀವಿ ಅಂದಿದ್ರು, ಕೊಟ್ಟಿಲ್ಲ. Is it not a fact? ರಾಜ್ಯಪಾಲರ ಮೂಲಕ, ಅವರ ಬಾಯಿ ಮೂಲಕ ಸುಳ್ಳು ಹೇಳಿಸ್ತಾ ಇದ್ದೀರಿ, ಇದು ಸುಳ್ಳ?
ಈ ಅನ್ಯಾಯದ ಬಗ್ಗೆ ಪ್ರಧಾನಮಂತ್ರಿಗಳು ಹಣಕಾಸು ಸಚಿವರಿಗೆ ಪತ್ರ ಬರೆದಿದ್ದೇನೆ, ಇದನ್ನೇ ರಾಜ್ಯಪಾಲರ ಭಾಷಣದಲ್ಲೂ ಉಲ್ಲೇಖಿಸಿದ್ವಿ ಅಂತ ಸಿಎಂ ಸಮರ್ಥಿಸಿಕೊಂಡ್ರು.
ನಾನು ಸತ್ಯ ಅಂತ ಹೇಳಿದೆಲ್ಲಪ್ಪ.
ಆಗ ಜಿಎಸ್ಟಿ ಮೀಟಿಂಗ್ಗೆ ಯಾಕೆ ಹೋಗಿಲ್ಲ ಅಂತ ಅಶೋಕ್ ಪ್ರಶ್ನಿಸಿದಾಗ ಗದ್ದಲ ಉಂಟಾಯಿತು.
ಫೈನಾನ್ಸ್ ಮಿನಿಸ್ಟ್ರಿಗೆ, ಪ್ರಧಾನಮಂತ್ರಿಗಳಿಗೆ ಮತ್ತೆ ಶಾ ಅವರಿಗೆ, ಇವರಿಗೆಲ್ಲ ಪತ್ರ ಬರೆದಿದ್ದೀನಿ.
ಪತ್ರ ಬರ್ದಿದ್ದೀನಿ, ಪತ್ರ ಬರ್ದಿದ್ದೀನಿ ಅಂತ ಪದೇ ಪದೇ ಹೇಳ್ತೀರಾ, ಮತ್ತೆ ಕೇಂದ್ರ ಸರ್ಕಾರನ ಟೀಕೆ ಮಾಡ್ತೀರಾ. ವೇದಿಕೆ ಇದೆ, ಈಗ ವಿಧಾನಸಭೆ ನಮ್ಗೇನ್ ಕೊಟ್ಟಿದೆ, ಮಾತಾಡಕ್ಕೆ ಕೊಟ್ಟಿದ್ದಾರೆ. ನಿಮ್ಗೆ ಅಲ್ಲಿ ಮಾತಾಡಕ್ಕೆ ಕೊಟ್ಟಿದ್ದಾರಲ್ಲ, ಒಂದು GSTಗೆ ಹೋಗಲ್ಲ ನೀವು. ಮತ್ತೆ
ರೆವಿನ್ಯೂ ಮಿನಿಸ್ಟರ್ ಅಟೆಂಡ್ ಮಾಡ್ತಾರಲ್ಲ,
ಯಾರು ಹೋಗ್ಬೇಕು? ಎಲ್ಲಾ ರಾಜ್ಯದ ಸಿಎಂಗಳು ಹೋಗೋದು, ಎಲ್ಲಾ ರಾಜ್ಯದ ಸಿಎಂಗಳು ಹೋಗ್ತಾರೆ.
ಏನು ಹಂಗೆ ಹೋಗ್ಬೇಕು ಅಂತ ಕಡ್ಡಾಯ ಇಲ್ಲ, ಮ್ಯಾಂಡೇಟರಿ ಇಲ್ಲ.
CM Siddaramaiah G RAM G ಕಾಯ್ದೆಯನ್ನ ವಿರೋಧ ಮಾಡ್ತಿರೋ ಸರ್ಕಾರದ ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಭಾಷಣದಲ್ಲಿ ಏನಿತ್ತು ಅನ್ನೋದನ್ನ ಪ್ರಸ್ತಾಪಿಸಿದ್ದಾರೆ.
ವಿಧಾನಮಂಡಲದ ಉಭಯ ಸದನಗಳ ಸದಸ್ಯರನ್ನು ಉದ್ದೇಶಿಸಿ ರಾಜ್ಯಪಾಲರ ಭಾಷಣಕ್ಕಾಗಿ ಈ ಅಧಿವೇಶನದಲ್ಲಿ ಸೇರಿರುವ ವಿಧಾನಸಭೆಯ ಸದಸ್ಯರಾದ ನಾವು
ವಿಪಕ್ಷಗಳ ಆರೋಪಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಸಿಎಂ ಉತ್ತರಕ್ಕೆ ಆಕ್ಷೇಪ ಎತ್ತಿದ ವಿಪಕ್ಷ ಬಿಜೆಪಿ ಘೋಷಣೆಯನ್ನ ಕೂಗುತ್ತಾ ಸಭಾತ್ಯಾಗ ಮಾಡಿದರು.
ಈ ಉತ್ತರಗಳು ನಮಗೆ ಸರಿ ಅನ್ಸಿಲ್ಲ, ರಾಜ್ಯದ ಜನತೆಗೆ ದ್ರೋಹ ಬಗಿತಾರೆ ಅಂತ ವಾಕೌಟ್ ಮಾಡ್ತಾ ಇದ್ದೀರಿ ಅಧ್ಯಕ್ಷ. ವಾಕೌಟ್.
ವಿಧಾನಮಂಡಲದ ಉಭಯ ಸದನಗಳ ಸದನ
ಸಿಎಂ ಉತ್ತರ ಮುಗಿದ ಬಳಿಕ ಗಮನ ಸೆಳೆಯುವ ಸೂಚನೆ ವೇಳೆ ಮುನಿರತ್ನ ಮಾತನಾಡಿದರು. ಬೀದಿ ದೀಪಗಳ ಸರಿಪಡಿಸುವ ಬಗ್ಗೆ ಚರ್ಚಿಸಿದರು. ಈ ವೇಳೆ ಉತ್ತರಿಸಿದ ಡಿಕೆ, ನಾನು ನಿಮ್ಮ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಕೇಳೋಕೆ ಬಂದ್ರೆ ಚಡ್ಡಿ ಟೋಪಿ ಹಾಕೊಂಡು ಪ್ರತಿಭಟನೆ ಮಾಡ್ತೀಯಾ ಅಂದ್ರು. ಆಗ ನೀವು ನನಗಿಂತ ಸೀನಿಯರ್, ನಮಸ್ತೆ ಸದಾ ವತ್ಸಲೆ ಮೊದಲು ನೀವು ಹೇಳಿದ್ದು ನೀವು ಅಂತ ಮುನಿರತ್ನ ಕಾಲೆಳೆದ್ರು.
ಸದಾವಸ್ಥೆಯಲ್ಲಿ ತಾವು ಕಲ್ತಿರೋದು ಫಸ್ಟ್,
ಈಗ ನಿಂಗೆ ಲೈಟ್ ಬೇಕಾ, ಇದು ಬೇಕಾ ಈಗ?
ಆಗ RSS ಬಗ್ಗೆ ಚರ್ಚೆ ಮಾಡದ ಡಿಕೆ ಸಭೆ ಕರೆದು ಸಮಸ್ಯೆ ಬಗೆಹರಿಸ್ತೀನಿ ಅಂದ್ರು.
ಸದಾವಸ್ಥೆಯಲ್ಲಿ ತಾವು ಫಸ್ಟ್ ಕಲ್ತಿರೋದು, ತಾವು ಸೀನಿಯರು.
ಹರೀಶ್, TV9.